ಒಂದು ರಾಜ್ಯದಲ್ಲೇ ಕೂಡ ಈ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಪ್ರ ಈಗಿನ ಕಾನೂನು ಪ್ರಕಾರ ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗೆ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್? ಈಗ
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಒಂದು ರಾಜ್ಯದಲ್ಲೇ ಕೂಡ ಈ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ, ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಪ್ರ ಈಗಿನ ಕಾನೂನು ಪ್ರಕಾರ ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗೆ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್? ಈಗ
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಒಂದು ರಾಜ್ಯದಲ್ಲೇ ಕೂಡ ಈ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಪ್ರ ಈಗಿನ ಕಾನೂನು ಪ್ರಕಾರ ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್? ಈಗ
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ.
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಒಂದು ರಾಜ್ಯದಲ್ಲೇ ಕೂಡ ಈ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಪ್ರ ಈಗಿನ ಕಾನೂನು ಪ್ರಕಾರ ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗೆ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್ ಈಗ?
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ.
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಒಂದು ರಾಜ್ಯದಲ್ಲೇ ಕೂಡ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನ್ ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಪ್ರ ಈಗಿನ ಕಾನೂನು ಪ್ರಕಾರ ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗೆ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್ ಈಗ?
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ.
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು. ಒಂದು ರಾಜ್ಯದಲ್ಲೇ ಕೂಡ ಈ ಈ ಅವ್ಯವಸ್ಥೆ ಇತ್ತು, ಇದು ಜನ ಈ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಜನತೆಗೆ ಏನು ಹೇಳಕ್ಕೆ ಬಯಸ್ತಾರೆ?
ಏನಿಲ್ಲ, ಈ ಸಂದರ್ಭದಲ್ಲಿ ಈ ಸನ್ನಿವೇಶದಲ್ಲಿ ನಮಗೆ ಬಂದಂಥ ಮಾಹಿತಿ, ಫೀಡ್ಬ್ಯಾಕ್, ಸಲಹೆ ಸೂಚನೆಗಳು ಹಾಗೂ ಜನ ಪಟ್ಟಿರ್ತಕ್ಕಂಥ ತೊಂದರೆ ಇವನ್ನೆಲ್ಲ ನೋಡಿಕೊಂಡು ಹಿಂದಿನ ಕೆಲವು ಕಾನೂನುಗಳಿಗೆ ಬಲ ತುಂಬತಕ್ಕಂಥದ್ದು ಹಾಗೂ ಹೊಸ ಕಾನೂನನ್ನು ಮಾಡೋದ್ರ ಮೂಲಕ, ಅದು ಅರ್ಜೆನ್ಸಿ ಇರೋದ್ರಿಂದ ಸುಗ್ರೀವಾಜ್ಞೆ ಮೂಲಕ ಕಾನೂನು ಮಾಡೋದ್ರ ಮೂಲಕ ಒಂದು ಉತ್ತಮವಾದ ವ್ಯವಸ್ಥೆ ರೂಪುಗೊಳ್ಳೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಆ ಒಂದು ಸುಗ್ರೀವಾಜ್ಞೆ ಬೇಗ ಬರ್ತದ ಅನ್ನೋ ಮಾತನ್ನು ಹೇಳ್ತೇನೆ.
ಪೊಲೀಸರಿಗೆ ಅಧಿಕಾರ ಇದೆ ಸರ್ ಈಗಿನ ಈಗಿನ ಕಾನೂನು ಪ್ರಕಾರ? ಸುಮ್ಮ
ಪೊಲೀಸರಿಗಿದೆ ಸಂಪೂರ್ಣ ಬಲ ಇಲ್ಲ ಕಾನೂನಲ್ಲಿ, ಆ ಬಲ ತುಂಬ್ತೇವೆ.
ಕಠಿಣ ಕ್ರಮ ಅಂತಂದ್ರೆ ಅಂದ್ರೆ ಇವಾಗ ಕಿರುಕುಳ ಕೊಡ್ತಾ ಇರುವಂತದ್ದು, ಈಗ ಸೂಸೈಡ್ ಮಾಡ್ಕೋಣ ಅನ್ನೋ ಮಟ್ಟಕ್ಕೆ ಹೋಗಿರುವಂತದ್ದು, ಕಠಿಣ ಕ್ರಮ ಅಂದ್ರೆ ಏನ್ ನಿರೀಕ್ಷೆ ಮಾಡ್ಬೋದು ಜನ?
ಈಗ ಯಾರು ಅಮಾನವೀಯವಾಗಿ ನಡ್ಕೊಂಡಿರ್ತಾರೆ, ಈಗಿದ್ದ ಕಾನೂನಿನೊಳಗ ಆ ಗುನ್ನೆಗಳನ್ನು ನಾವು ಭಾಳ ಗಂಭೀರವಾಗಿ ತೊಗೊಳಕ್ಕಾಗೋದಿಲ್ಲ. ಯಾಕಂದ್ರೆ ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲ. ಈಗ ಅವು ಕಾಗ್ನಿಸಿಬಲ್ ಅಫೆನ್ಸ್ ಮಾಡ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ನಾವು ಮಾಡ್ತೀವಿ.
ಕೇಂದ್ರ ಸರ್ಕಾರ ಜವಾಬ್ದಾರಿ ಇದೆ ಅಂತಲ್ಲ ಸರ್? ಈಗ
ಕೇಂದ್ರ ಸರ್ಕಾರದ್ದು ಭಾಳ ಜವಾಬ್ದಾರಿ ಇದೆ. ಅವರು ರೆಗ್ಯುಲೇಷನ್ ಮಾಡ್ತೀವಿ ಅಂತ ಹೇಳಿ ಭಾಳಷ್ಟು ಈ ರೀತಿಯ ವಾತಾವರಣ ಸೃಷ್ಟಿಯಾಗಿದ್ದನ್ನು ನೋಡಿನೂ ಸುಮ್ಮನೆ ಇದ್ದಾರೆ. ಅದು ಆಗಬಾರ್ದು. ಅವರು ಇದ್ರ ಬಗ್ಗೆ ಭಾಳ ಗಂಭೀರವಾದ ಚಿಂತನೆಯನ್ನು ಹರಿಸ್ಬೇಕು.
ನೆಕ್ಸ್ಟ್ ಸಚಿವ ಸಂಪುಟ ಸಭೆಯಲ್ಲಿ ಇದು ಕಾನೂನು ಜಾರಿ, ಇದು ಸುಗ್ರೀವಾಜ್ಞೆ ಜಾರಿ
ಹಾಗೂ ಆಗ್ಬೋದು, ಮುಖ್ಯಮಂತ್ರಿಗಳೇ ಅವ್ರ ಮಟ್ಟದಲ್ಲಿ ನಿರ್ಣಯಿಸಬಹುದು.
ಇದು HK Patil ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಒಂದಷ್ಟು ಕಾಗ್ನಿಸಬಲ್ ಸಂಬಂಧಪಟ್ಟಂತೆ ಏನು ಇದು ಆ ಕಾನೂನು ತರಬೇಕಾಗಿದೆ, ಅದನ್ನ ಕಾನೂನು ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿರುವಂತ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.